Monsoon vibes in Gokarna.
ರೈತ ದೇಶದ ಬೆನ್ನೆಲುಬು. ಅನ್ನ ನೀಡುವ ಕೈಗಳು. ಕೈ ಕೆಸರಾದರೆ ಬಾಯಿ ಮೊಸರು ಎಂಬಂತೆ ಭೂಮಿಯ ಒಡಲು ಬಗೆದು ಬೆವರು ಹರಿಸಿ ಸದಾ ದುಡಿಯುವನು. ಬದುಕಿಗೆ ಬೆಳಕು ನೀಡುವ ರೈತ ನಿಜಕ್ಕೂ ಶ್ರೇಷ್ಠ. ಸೂರ್ಯನ ಕಿರಣದಂತೆ ಹೊಸತನ ತುಂಬುವನು. ಕಷ್ಟಗಳ ಮೆಟ್ಟಿ ನಿಂತು ಸುಖವನ್ನು ಉಣಬಡಿಸುವನು. ಮಳೆಯ ನೀರಿಗಾಗಿ ಕಾಯುವ ರೈತನ ಬದುಕು ಕಷ್ಟಕರ. ಆದರೂ ಎದೆಗುಂದದೆ ಸದಾ ದುಡಿಯುವನು. ರೈತನನ್ನು ಅನ್ನದಾತ ಎಂದು ಕರೆಯುತ್ತಾರೆ. ಇದು ಕೇವಲ ಒಂದು ಪದವಲ್ಲ, ರೈತರ ಮಹತ್ವವನ್ನು ಸಾರುವ ಒಂದು ಗೌರವಯುತ ಸಂಬೋಧನೆ. ರೈತ ಮತ್ತು ಭೂಮಿಯ ನಡುವಿನ ಸಂಬಂಧ ಅವಿನಾಭಾವಿಯಾದದ್ದು. ರೈತನನ್ನು ಬಿಟ್ಟರೆ ಭೂಮಿ ಇಲ್ಲ, ಭೂಮಿಯನ್ನು ಬಿಟ್ಟರೆ ರೈತನಿಲ್ಲ. ಭಾರತೀಯ ಸಂಪ್ರದಾಯದಲ್ಲಿ ಭೂಮಿಯನ್ನು ಮಾತೃ ಸ್ವರೂಪದಲ್ಲಿ ಕಾಣಲಾಗಿದೆ, ದೇವಿಯ ಸ್ವರೂಪದಲ್ಲಿ ಗೌರವಿಸಲಾಗಿದೆ. ಭೂದೇವಿ ಮಾತ್ರ ನಿಷ್ಠೆಯಿಂದ ದುಡಿಯುವವರಿಗೆ ಯಾವಾಗಲೂ ಸುಖ ಸಮೃದ್ಧಿಯನ್ನು ನೀಡುತ್ತಾಳೆ. ಈ ಅರ್ಥದಲ್ಲಿ ನಿಜವಾಗಿ ವರಕೊಡಬಲ್ಲ ಪ್ರಪಂಚದ ಏಕೈಕ ಸತ್ಯ ದೇವತೆ ಎಂದರೆ ಭೂದೇವಿ. ಮಳೆಯೇ ಇರಲಿ, ಚಳಿಯೇ ಇರಲಿ, ಕಾಯಕವ ಬಿಡುವುದಿಲ್ಲ ರೈತ. ಬೇಸಿಗೆಯ ಬಿರು ಬಿಸಿಲಿನಲ್ಲೂ ಬೆವರು ಹರಿಸುವ ಶ್ರಮಿಕರು ಹಸಿವು ದಾಹಗಳ ಮರೆತು ಕೆಸರಿನಲ್ಲಿ ಕಾರ್ಯನಿರತರು. ಗಾಳಿ ಬಿರುಗಾಳಿಗೂ ಮಣಿಯದೆ ಕೃಷಿಯಲ್ಲಿ ತೊಡಗುತ್ತಾರೆ. ದೇಹ ದಣಿಸಿ ಭೂತಾಯಿಯ ಸೇವೆಗೈಯುವ ಧರಣಿಸುತ ರೈತ. ಹಸಿರು ನಂಬಿ ಉಸಿರಾಡುತ್ತಿರುವ ಕರಯೋಗಿ ರೈತರು ಮನುಕುಲದ ಹಸಿವು ನೀಗುತ್ತಿರುವ ಅನ್ನದಾತರು. ರೈತನು ತನ್ನ ಬೆವರು ಹರಿಸಿದ ದುಡಿದ ಫಲವನ್ನು ಬಂದಷ್ಟು ಬರಲಿ ಎಂದು ಕೇಳಿದಷ್ಟು ಕೊಟ್ಟು, ನಷ್ಟವ ಸಾಲವಾಗಿ ಪಡೆದು, ತನ್ನ ಬದುಕನ್ನೇ ಮುಡಿಪಾಗಿಟ್ಟು, ಮಕ್ಕಳು, ಮಡದಿ, ಕುಟುಂಬ ತನ್ನ ಬಗ್ಗೆ ತಾ ಮರೆತು ಅವರ ಕ್ಷೇಮವ ತನ್ನ ಕ್ಷೇಮವೆಂದು ಎಲ್ಲದರಲ್ಲೂ ತನ್ನನ್ನು ತಾ ಕಷ್ಟವೆಂಬ ಬೆಂಕಿಯಲ್ಲಿ ದೂಡಿಕೊಂಡೇ ಬಿಡುವನು. ತನ್ನ ಮೇಲಿರದ ನಂಬಿಕೆಯ ವರುಣನ ಮೇಲಿಟ್ಟು ತನ್ನ ತಾ ಮರೆತು ಪೈರನ್ನು ತನ್ನ ಮಗುವಂತೆ ಸಾಕುವನು. ನಿಜಕ್ಕೂ ಹೃದಯವಂತ ನಮ್ಮ ರೈತನು. ಅವನಿಗೊಂದು ನನ್ನ ಸಲಾಂ.
Thanks for watching.